ಅಲ್ಲಲ್ಲಿ ಕುಸಿದು ಬಿದ್ದಿರುವ ಕಟ್ಟಡಗಳು, ನೀರಿನಲ್ಲಿ ತೇಲಿ ಹೋಗಿ ಕೆಸರಿನಲ್ಲಿ ಹೂತಿರುವ ಕಾರು, ಟಿಟಿ ಹಾಗೂ ಟೆಂಪೋಗಳು. ಇಂಥ ರಣಭೀಕರ ಸನ್ನಿವೇಶಕ್ಕೆ ಜಮ್ಮು ಕಾಶ್ಮೀರದ ರಾಂಬನ್ ಜಿಲ್ಲೆಯ ಭಾನುವಾರ ಸಾಕ್ಷಿಯಾಯಿತು. ಭಾರೀ ಮೇಘಸ್ಫೋಟ, ಮಳೆ, ಪ್ರವಾಹ ಪರಿಣಾಮ ಮೂವರು ಮೃತಪಟ್ಟಿದ್ದು, ನೂರಾರು ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಪ್ರವಾಹದಿಂದ ಉಂಟಾದ ಅವಾಂತರ ವಿಡಿಯೋ. ಅಲ್ಲಲ್ಲಿ ಕುಸಿದು ಬಿದ್ದಿರುವ ಕಟ್ಟಡಗಳು, ನೀರಿನಲ್ಲಿ ತೇಲಿ ಹೋಗಿ ಕೆಸರಿನಲ್ಲಿ ಹೂತಿರುವ ಕಾರು, ಟಿಟಿ ಹಾಗೂ ಟೆಂಪೋಗಳು. ಇಂಥ ರಣಭೀಕರ ಸನ್ನಿವೇಶಕ್ಕೆ ಜಮ್ಮು ಕಾಶ್ಮೀರದ ರಾಂಬನ್ ಜಿಲ್ಲೆಯ ಭಾನುವಾರ ಸಾಕ್ಷಿಯಾಯಿತು. ಭಾರೀ ಮೇಘಸ್ಫೋಟ, ಮಳೆ, ಪ್ರವಾಹ ಪರಿಣಾಮ ಮೂವರು ಮೃತಪಟ್ಟಿದ್ದು, ನೂರಾರು ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಪ್ರವಾಹದಿಂದ ಉಂಟಾದ ಅವಾಂತರ ವಿಡಿಯೋ ಇಲ್ಲಿ ಇದೆ ನೋಡಿ. ಅಲ್ಲಲ್ಲಿ ಕುಸಿದು ಬಿದ್ದಿರುವ ಕಟ್ಟಡಗಳು, ನೀರಿನಲ್ಲಿ ತೇಲಿ ಹೋಗಿ ಕೆಸರಿನಲ್ಲಿ ಹೂತಿರುವ ಕಾರು, ಟಿಟಿ ಹಾಗೂ ಟೆಂಪೋಗಳು. ಇಂಥ ರಣಭೀಕರ ಸನ್ನಿವೇಶಕ್ಕೆ ಜಮ್ಮು ಕಾಶ್ಮೀರದ ರಾಂಬನ್ ಜಿಲ್ಲೆಯ ಭಾನುವಾರ ಸಾಕ್ಷಿಯಾಯಿತು. ಭಾರೀ ಮೇಘಸ್ಫೋಟ, ಮಳೆ, ಪ್ರವಾಹ ಪರಿಣಾಮ ಮೂವರು ಮೃತಪಟ್ಟಿದ್ದು, ನೂರಾರು ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಪ್ರವಾಹದಿಂದ ಉಂಟಾದ ಅವಾಂತರ ವಿಡಿಯೋ ಇಲ್ಲಿ ಇದೆ ನೋಡಿ. ಅಲ್ಲಲ್ಲಿ ಕುಸಿದು ಬಿದ್ದಿರುವ ಕಟ್ಟಡಗಳು, ನೀರಿನಲ್ಲಿ ತೇಲಿ ಹೋಗಿ ಕೆಸರಿನಲ್ಲಿ ಹೂತಿರುವ ಕಾರು, ಟಿಟಿ ಹಾಗೂ ಟೆಂಪೋಗಳು. ಇಂಥ ರಣಭೀಕರ ಸನ್ನಿವೇಶಕ್ಕೆ ಜಮ್ಮು ಕಾಶ್ಮೀರದ ರಾಂಬನ್ ಜಿಲ್ಲೆಯ ಭಾನುವಾರ ಸಾಕ್ಷಿಯಾಯಿತು. ಭಾರೀ ಮೇಘಸ್ಫೋಟ, ಮಳೆ, ಪ್ರವಾಹ ಪರಿಣಾಮ ಮೂವರು ಮೃತಪಟ್ಟಿದ್ದು, ನೂರಾರು ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಪ್ರವಾಹದಿಂದ ಉಂಟಾದ ಅವಾಂತರ ವಿಡಿಯೋ ಇಲ್ಲಿ ಇದೆ ನೋಡಿ. ಅಲ್ಲಲ್ಲಿ ಕುಸಿದು ಬಿದ್ದಿರುವ ಕಟ್ಟಡಗಳು, ನೀರಿನಲ್ಲಿ ತೇಲಿ ಹೋಗಿ ಕೆಸರಿನಲ್ಲಿ ಹೂತಿರುವ ಕಾರು, ಟಿಟಿ ಹಾಗೂ ಟೆಂಪೋಗಳು. ಇಂಥ ರಣಭೀಕರ ಸನ್ನಿವೇಶಕ್ಕೆ ಜಮ್ಮು ಕಾಶ್ಮೀರದ ರಾಂಬನ್ ಜಿಲ್ಲೆಯ ಭಾನುವಾರ ಸಾಕ್ಷಿಯಾಯಿತು. ಭಾರೀ ಮೇಘಸ್ಫೋಟ, ಮಳೆ, ಪ್ರವಾಹ ಪರಿಣಾಮ ಮೂವರು ಮೃತಪಟ್ಟಿದ್ದು, ನೂರಾರು ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಪ್ರವಾಹದಿಂದ ಉಂಟಾದ ಅವಾಂತರ ವಿಡಿಯೋ ಇಲ್ಲಿ ಇದೆ ನೋಡಿ. ಅಲ್ಲಲ್ಲಿ ಕುಸಿದು ಬಿದ್ದಿರುವ ಕಟ್ಟಡಗಳು, ನೀರಿನಲ್ಲಿ ತೇಲಿ ಹೋಗಿ ಕೆಸರಿನಲ್ಲಿ ಹೂತಿರುವ ಕಾರು, ಟಿಟಿ ಹಾಗೂ ಟೆಂಪೋಗಳು. ಇಂಥ ರಣಭೀಕರ ಸನ್ನಿವೇಶಕ್ಕೆ ಜಮ್ಮು ಕಾಶ್ಮೀರದ ರಾಂಬನ್ ಜಿಲ್ಲೆಯ ಭಾನುವಾರ ಸಾಕ್ಷಿಯಾಯಿತು. ಭಾರೀ ಮೇಘಸ್ಫೋಟ, ಮಳೆ, ಪ್ರವಾಹ ಪರಿಣಾಮ ಮೂವರು ಮೃತಪಟ್ಟಿದ್ದು, ನೂರಾರು ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಪ್ರವಾಹದಿಂದ ಉಂಟಾದ ಅವಾಂತರ ವಿಡಿಯೋ ಇಲ್ಲಿ ಇದೆ ನೋಡಿ. ಅಲ್ಲಲ್ಲಿ ಕುಸಿದು ಬಿದ್ದಿರುವ ಕಟ್ಟಡಗಳು, ನೀರಿನಲ್ಲಿ ತೇಲಿ ಹೋಗಿ ಕೆಸರಿನಲ್ಲಿ ಹೂತಿರುವ ಕಾರು, ಟಿಟಿ ಹಾಗೂ ಟೆಂಪೋಗಳು. ಇಂಥ ರಣಭೀಕರ ಸನ್ನಿವೇಶಕ್ಕೆ ಜಮ್ಮು ಕಾಶ್ಮೀರದ ರಾಂಬನ್ ಜಿಲ್ಲೆಯ ಭಾನುವಾರ ಸಾಕ್ಷಿಯಾಯಿತು. ಭಾರೀ ಮೇಘಸ್ಫೋಟ, ಮಳೆ, ಪ್ರವಾಹ ಪರಿಣಾಮ ಮೂವರು ಮೃತಪಟ್ಟಿದ್ದು, ನೂರಾರು ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಪ್ರವಾಹದಿಂದ ಉಂಟಾದ ಅವಾಂತರ ವಿಡಿಯೋ ಇಲ್ಲಿ ಇದೆ ನೋಡಿ. ಅಲ್ಲಲ್ಲಿ ಕುಸಿದು ಬಿದ್ದಿರುವ ಕಟ್ಟಡಗಳು, ನೀರಿನಲ್ಲಿ ತೇಲಿ ಹೋಗಿ ಕೆಸರಿನಲ್ಲಿ ಹೂತಿರುವ ಕಾರು, ಟಿಟಿ ಹಾಗೂ ಟೆಂಪೋಗಳು. ಇಂಥ ರಣಭೀಕರ ಸನ್ನಿವೇಶಕ್ಕೆ ಜಮ್ಮು ಕಾಶ್ಮೀರದ ರಾಂಬನ್ ಜಿಲ್ಲೆಯ ಭಾನುವಾರ ಸಾಕ್ಷಿಯಾಯಿತು. ಭಾರೀ ಮೇಘಸ್ಫೋಟ, ಮಳೆ, ಪ್ರವಾಹ ಪರಿಣಾಮ ಮೂವರು ಮೃತಪಟ್ಟಿದ್ದು, ನೂರಾರು ಜನ ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಪ್ರವಾಹದಿಂದ ಉಂಟಾದ ಅವಾಂತರ ವಿಡಿಯೋ ಇಲ್ಲಿ ಇದೆ ನೋಡಿ.